ಗರುಡ ತನ್ನ ತಾಯಿಯ ಕಷ್ಟವನ್ನು ನಾಗದೇವನಿಗೆ ವಿವರಿಸಿದನು. ನಂತರ ಇಬ್ಬರೂ ಪರಸ್ಪರರ ಆಸೆಗಳನ್ನು ಪೂರೈಸಲು ನಿರ್ಧರಿಸಿದರು. ಗರುಡನು ಅಮೃತದ ಮಡಕೆಯನ್ನು ತನ್ನ ನಾಗಸಹೋದರರ ಕೊಟ್ಟಿಗೆಗೆ ಕೊಂಡೊಯ್ದನು. ಅಮೃತವನ್ನು ಕುಡಿದು ಮಿತಿಯಿಲ್ಲದ ಜೀವನವನ್ನು ಪಡೆಯುವ ಉತ್ಸಾಹದಿಂದ ನಾಗರಹಾವುಗಳು ಗರುಡನ ಬಳಿಗೆ ಧಾವಿಸಿ ಬಂದವು. ಆದರೆ ಆತನು ಅವರನ್ನು ತಡೆದು ಮೊದಲು ತನ್ನ ತಾಯಿಯನ್ನು ಬಿಡುಗಡೆ ಮಾಡುವಂತೆ ವಿನಂತಿಸಿದನು. ಹಾವುಗಳು ಮತ್ತು ಕದ್ರು ಗರುಡನ ಮಾತಿಗೆ ಒಪ್ಪಿ ಅವನ ತಾಯಿಯನ್ನು ಬಿಡುಗಡೆ ಮಾಡಿದರು. ವಿನತಾ ಮತ್ತೊಮ್ಮೆ ಸ್ವತಂತ್ರಳಾದಳು. ನಂತರ ಗರುಡನು ಕುಶ ಹುಲ್ಲಿನ ಹಾಸಿಗೆಯ ಮೇಲೆ ಮಡಕೆಯನ್ನು ಇಟ್ಟನು. ನಂತರ ಅವರು ಹಾವುಗಳಿಗೆ ನೀವು ಮೊದಲು ತಮ್ಮನ್ನು ತಾವು ಶುದ್ಧೀಕರಿಸಿ ನಂತರ ಅಮೃತವನ್ನು ಕುಡಿಯುವುದು ಸರಿಯಾದ ಮಾರ್ಗವೆಂದು ಹೇಳಿದರು. ಹಾವುಗಳು ಗರುಡನ ಬುದ್ಧಿವಾದಕ್ಕೆ ಒಪ್ಪಿಕೊಂಡು ಸ್ನಾನ ಮಾಡಲು ಹತ್ತಿರದ ಜಲಮೂಲಗಳಿಗೆ ಹೋದವು. ಈ ಮಧ್ಯೆ ಇಂದ್ರನ ಮಗ ಜಯಂತನು ಸ್ವರ್ಗದಿಂದ ಇಳಿದು ಅಮೃತದ ಮಡಕೆಯನ್ನು ಕದ್ದು ಮುಚ್ಚಿ ಅದನ್ನು ಸುರಕ್ಷಿತವಾಗಿ ಸ್ವರ್ಗದಲ್ಲಿ ಇರಿಸಿದನು. ಶುದ್ಧೀಕರಣದ ನಂತರ ಹಾವುಗಳು ಹಿಂತಿರುಗಿದ ನಂತರ ಎಲ್ಲ ಹಾವುಗಳನ್ನು ಗರುಡನು ಭಕ್ಷಿಸಿದನು. ಈ ರೀತಿಯಲ್ಲಿ ಇಂದ್ರ ಮತ್ತು ಗರುಡ ಇಬ್ಬರೂ ನಾಗಕುಲಕ್ಕೆ ಮೋಸ ಮಾಡಿ ಸಂತೋಷಪಟ್ಟರು. ಅಂದಿನಿಂದ ಗರುಡ ಮತ್ತು ಹಾವುಗಳು ಪರಸ್ಪರ ಬದ್ಧ ವೈರಿಗಳಾಗಿವೆ. ಅಮೃತ ಕುಡಿದು ಶಾಶ್ವತನಾದ ಗರುಡನು ತನ್ನ ಜೀವನವನ್ನು ಮಹಾವಿಷ್ಣುವಿನ ಸೇವೆಯಲ್ಲಿ ಕಳೆಯುತ್ತಾನೆ. ಗರುಡನು ವಿವಿಧ ನಾಗಗಳಂದರೆ ಸರ್ಪದೇವರುಗಳು ಆಭರಣಗಳಾಗಿ ಧರಿಸುತ್ತಾನೆ. ಅವುಗಳೆಂದರೆ ಕಿರೀಟದ ಮೇಲೆ ಅನಂತ, ಪವಿತ್ರ ದಾರವಾಗಿ ವಾಸುಕಿ, ಸೊಂಟದ ಸುತ್ತ ತಕ್ಷಕ, ಹಾರವಾಗಿ ಕಾರ್ಕೋಟ, ಕಿವಿಯೊಲೆಗಳಾಗಿ ಪದ್ಮ ಮತ್ತು ಮಹಾಪದ್ಮ ಮತ್ತು ಅವನ ತೊಡೆಯ ಮೇಲೆ ಶಂಖಪಾಲ ಮತ್ತು ಗುಳಿಕ. ಇತರ ನಾಗಗಳು ಅವನ ಸೇವಕನಾಗಿ ಸೇವೆ ಸಲ್ಲಿಸುತ್ತಾನೆ. ಗರುಡನನ್ನು ಹಲವು ಹೆಸರುಗಳಿಂದ ಕರೆಯಲಾಗುತ್ತದೆ. ಅವುಗಳೆಂದರೆ ವೈನತೇಯ, ಕಶ್ಯಪನಂದನ, ಪಕ್ಷಿರಾಜ, ತಾರ್ಕ್ಷ್ಯ, ಗರುತ್ಮನ್, ವೇದಾತ್ಮ, ವಿಹಿಗೇಶ್ವರ, ವೇದಸ್ವರೂಪಿ, ಸುಪರ್ಣ ಮತ್ತು ಖಗರಾಜ. ರಾಮಾಯಣ ಮತ್ತು ಮಹಾಭಾರತಗಳಲ್ಲಿ ವಾಲಖಿಲ್ಯ ಋಷಿಗಳ ಬಗ್ಗೆ ಸಾಕಷ್ಟು ಉಲ್ಲೇಖಗಳಿವೆ. ಇದಾಗಿತ್ತು ನಮ್ಮ ಇಂದಿನ ವಿಡಿಯೋ. ಇಂತಹ ಇನ್ನೂ ಹಲವು ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಗೆಳೆಯರೇ.